CJ Roy ಅಂತಿಮ ಯಾತ್ರೆ ಮುಗಿದಿದೆ. ಐಷಾರಾಮಿ ಕಾರ್ಗಳನ್ನ ಬಳಸಿ ಅಂತಿಮ ಯಾತ್ರೆಯನ್ನ ಮಾಡಿದ್ದಾರೆ. ಇದೀಗ ಕೊನೆಯ ಸಂಪ್ರದಾಯಗಳನ್ನೆಲ್ಲ ನೆರವೇರಿಸ್ತಾ ಇದ್ದಾರೆ ಕ್ರಿಶ್ಚಿಯನ್ ಧರ್ಮದ ಪ್ರಕಾರವಾಗಿ. ಪ್ರಾರ್ಥನೆಗಳಾಗಿರ್ಬೋದು, ಆಮೇಲೆ ಇದೀಗ ಬಂದಿರೋರು ಬಹಳಷ್ಟು ಜನ ಅವರ ಸಂಬಂಧಿಕರೆಲ್ಲ ವಿದೇಶಗಳಲ್ಲಿರೋದ್ರಿಂದ ಬರೋದು ಬಹಳ ತಡವಾಗಿರುತ್ತೆ. ಸೊ ಹಾಗಾಗಿ ಈಗ ಬಂದವರಿಗೂ ಕೂಡ ಅಂತಿಮ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಪಾಸ್ಟರ್ಸ್ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಅಂತಿಮ ವಿಧಿವಿಧಾನಕ್ಕೆ ಸಿದ್ಧತೆಗಳೆಲ್ಲ ಇದಾಗಲೇ ಆಗಿದೆ. ಕೊನೆಯ ಹಂತದ ರಿಚುವಲ್ಸ್ಗಳನ್ನು ನಾವು ಗಮನಿಸಬಹುದು. ಇಲ್ಲಿ ಅಗ್ನಿಸ್ಪರ್ಶ ಏನಿರೋದಿಲ್ಲ, ಕ್ರಿಶ್ಚಿಯಾನಿಟಿ ಧರ್ಮದ ಪ್ರಕಾರವಾಗಿ ಹೂಳಲಾಗತ್ತೆ. ಸೊ ಹಾಗಾಗಿ ಅದಕ್ಕೆ ಬೇಕಿರುವಂಥ ಸಿದ್ಧತೆಗಳು ಇದಾಗಲೇ ಆಗಿದೆ. ಜೊತೆಗೆ ಗಮನಿಸಬಹುದು ನೀವು, ಬಹಳ ದುಃಖ ತಪ್ತರಾಗಿದ್ದಾರೆ ಇಡೀ ಕುಟುಂಬ.
അത് കിടന്നോട്ടെ, അത് കിടന്നോട്ടെ, അത് കിടന്നോട്ടെ, കിടന്നോട്ടെ.
അത് കുരിശ് മാത്രം.
ഇല്ല
ನೋಡಿ, ಕೊನೆಯದಾಗಿ ಅವರ ಪತ್ನಿ ಬಿಕ್ಕಿ ಬಿಕ್ಕಿ ಅತ್ರು ಅಂತ ಹೇಳಿದ್ರೆ ಆ ಶ್ವೇತ ವಸ್ತ್ರದಿಂದ ಮುಖವನ್ನ ಮುಚ್ತಾರಲ್ಲ, ಅದು ಕೊನೆಯ ದರ್ಶನ ಅಂತ ಹೇಳಿ. ಆ ನಂತರದಲ್ಲಿ ಅದನ್ನು ತೆಗೆಯೋದಿಲ್ಲ. ಹಾಗಾಗಿನೇ ಅವರು ಬಹಳ ದುಃಖ ಪಟ್ರು, ಕೊನೆಯದಾಗಿ ತನ್ನ ಪತಿಯನ್ನ ನೋಡ್ತಾ ಇದ್ದೀನಿ ಅಂತ. ಮಕ್ಕಳು ಕೂಡ ಕಣ್ಣೀರಾಗಿದ್ದಾರೆ, ಇಡೀ ಕುಟುಂಬ ದುಃಖದಲ್ಲಿದೆ. ಇದು ಅಂತಿಮ ವಿಧಿವಿಧಾನ ನಡೀತಾ ಇರುವಂತ ಸ್ಥಳದ ದೃಶ್ಯ, ಅವರೇ ಗುರುತಿಸಿದ್ದಂಥ ಸ್ಥಳ. ಸ್ನೇಹಿತರ ಬಳಿ ಎಲ್ಲ ಸಾಮಾನ್ಯವಾಗಿ ಮಾತನಾಡ್ತೀವಿ ಗೊತ್ತಾ, ಸತ್ತಾಗ ಹೀಗಿರ್ಬೇಕು, ಈ ಬಟ್ಟೆ ಹಾಕ್ಬೇಕು ನಾನು, ಅಥವಾ ಈ ಸ್ಥಳದಲ್ಲಿ ನನ್ನ ಅಂತ್ಯಕ್ರಿಯೆ ಆಗ್ಬೇಕು ಅಂತ. ಹಾಗೆ CJ Roy ಅವರು ಕೂಡ ಮಾತನಾಡಿದ್ರಂತೆ ಸ್ನೇಹಿತರ ಜೊತೆಗೆ, ನನ್ನ ಲಾಸ್ಟ್ ರೈಟ್ಸ್ ಏನಿದೆ ಅದು ಇಲ್ಲಿರ್ಬೇಕು, ಈ ಸ್ಥಳದಲ್ಲಿರ್ಬೇಕು ಅನ್ನೋದಾಗಿ. ಸೊ ಅಲ್ಲೇ ಇದೀಗ ಅಂತಿಮ ವಿಧಿವಿಧಾನಗಳು ನಡೀತಾ ಇದೆ. ಆ ಗಮನಿಸಬಹುದು ನೀವು ದೃಶ್ಯಗಳಲ್ಲಿ. ಕುಟುಂಬಸ್ಥರೆಲ್ಲ ಜೊತೆಯಾಗಿದ್ದಾರೆ, ಆಪ್ತರಿದ್ದಾರೆ, ಸ್ನೇಹಿತರಿದ್ದಾರೆ. ಕೊನೆಯ ವಿದಾಯವನ್ನ ಹೇಳ್ತಾ ಇದ್ದಾರೆ. ಈ ತುಂಬು ಜೀವನವನ್ನ ನಡೆಸಿದಾರೆ ಆದ್ರೆ ಒಬ್ರು ಒಂದು ಎರಾ ಮುಗೀತು ಅನ್ನೋ ರೀತಿಯಾಗಿ ಮಾತನಾಡ್ಬೋದು. ಬಟ್ CJ Roy ಅವ್ರ ವಿಚಾರದಲ್ಲಿ ಹಾಗಲ್ಲ. ಐವತ್ತೇಳು ವರ್ಷ, ಬಹುಶಃ ಅವರು ಸಂಪಾದಿಸಿದ್ದನ್ನೆಲ್ಲ ಕಣ್ತುಂಬ ನೋಡುವಂತ ವಯಸ್ಸಿದು. ನೋಡಿ, ಇದೀಗ ಕೊನೆಯದಾಗಿ ಕೊನೆಯ ಒಂದು ರಿಚುವಲ್ಸ್ಗಳನ್ನ ಮಾಡ್ತಾ ಇದ್ದಾರೆ. ಇಲ್ಲಿಗೆ ಇನ್ಯಾರಿಗೂ ಕೂಡ ಅಂತಿಮ ದರ್ಶನಕ್ಕೆ ಅವಕಾಶ ಇರೋದಿಲ್ಲ. ಹೂಳುವಂತ ಪ್ರಕ್ರಿಯೆ ಕ್ರಿಶ್ಚಿಯನ್ ಧರ್ಮದ ಪ್ರಕಾರ ಹಾಗೇನೆ ನಡೀತಾ ಇದೆ, ನಾವು ಗಮನಿಸಬಹುದು.
ಅವರಿಗೆ ಅತ್ಯಾಪ್ತರಾಗಿದ್ದಂಥ ಶಾಸಕರುಗಳು ಕೂಡ ಇದ್ದಾರೆ, ರಾಜಕೀಯ ಗಣ್ಯರಿದ್ದಾರೆ, ಹಾಗೆ ಸಿನಿಮಾ ರಂಗದ ಆಪ್ತರು ಕೂಡ ಬಂದವರು ಅಂತಿಮ ದರ್ಶನವನ್ನ ಪಡೆದಿದ್ದು ಇದೆ. ಈಗ ಆಲ್ಮೋಸ್ಟ್ ಕೊನೆಯ ಹಂತದಲ್ಲಿದೆ ಅಂತ್ಯಕ್ರಿಯೆಗೆ. ಇದಾಗಲೇ ಎಲ್ಲ ಸಿದ್ಧತೆಗಳಾಗಿರೋದ್ರಿಂದ ಕೊನೆಯ ಹಂತದಲ್ಲಿ ಆ ಬಾಕ್ಸನ್ನ ಕವರ್ ಮಾಡಲಾಗತ್ತೆ. ಆಗಲೇ ಬಿಳಿ ಬಟ್ಟೆಯಿಂದ ಅವರ ಮುಖವನ್ನ ಕವರ್ ಮಾಡ್ತಾರೆ. ಸೊ ಅಲ್ಲಿಗೆ ಇನ್ಯಾರಿಗೂ ಕೂಡ ದರ್ಶನಕ್ಕೆ ಅವಕಾಶ ಇಲ್ಲ ಅಂತ. ನಿಜಕ್ಕೂ ಉದ್ಯಮ ಕ್ಷೇತ್ರದ ದೈತ್ಯ ಅಂತ ಮಾತಿಗೆ ಹೇಳ್ತಾ ಇಲ್ಲ, ನಿಜಕ್ಕೂ ಅವ್ರ ದೈತ್ಯನೇ. ಅವ್ರು ಹೇಳಿದಂಥ ಮಾತುಗಳು ಒಂದೊಂದಾಗಿ ಬಹುಶಃ ಈಗ ಅವರ ಯೂತ್ಸ್ ನೆನಪಿಸ್ಕೊಳ್ತಾರೆ, ಅವ್ರು ಕೊಟ್ಟಿರುವಂಥ ಅಡ್ವೈಸ್ಗಳನ್ನ ನೆನಪಿಸ್ಕೊಳ್ತಾರೆ. ಒಂದು ಸೈಟ್ ಮಾಡಿ ಕಟ್ಟಿ ಮಾರೋದು ಅಂತ ಹೇಳಿದ್ರೆ ಒಂದು ಮನೆ ಅಷ್ಟಕ್ಕೆ ಸೀಮಿತ ಆಗಿರೋದಿಲ್ಲ, ಅದಿಡೀ ಏರಿಯಾ ಡೆವಲಪ್ಮೆಂಟ್ ಕೂಡ ಒಂದು ಜವಾಬ್ದಾರಿ ಆಗಿರುತ್ತೆ. ಅದರಿಂದ ಇನ್ನೊಂದು ಹತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಹಳ್ಳಿ ಇದ್ರೆ ಅವ್ರಿಗೂ ಕೂಡ ಅನುಕೂಲ ಆಗೋ ರೀತಿಯಾಗಿರ್ಬೇಕು ನಾವು ಮಾಡುವಂಥ ಪ್ರಾಜೆಕ್ಟ್ ಅಂತ ಆ ರೀತಿಯಾಗಿ ಯೋಚನೆ ಮಾಡ್ತಾ ಇದ್ದಂಥ ಸಿ ಜೆ ರಾಯ್ ಇನ್ನಿಲ್ಲ. ಅವರ ಯೋಚನೆಗಳಿಂದಲೇ ಇವತ್ತು ಸಾಕಷ್ಟು ಜನ ಅವರನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಈ ಸುದ್ದಿಯನ್ನ ರಿಸೀವ್ ಮಾಡ್ಕೊಳ್ಳೋದು ಕೂಡ ಅಸಾಧ್ಯ ಅನ್ನುವಂಥ ಮೈಂಡ್ ಸೆಟ್ನಲ್ಲಿರೋದಕ್ಕೆ ಕಾರಣ ಅವರಿಂದ ತೆಗೆದುಕೊಂಡಂತ ಸಹಾಯ, ಜೊತೆಗೆ ಇಂಥ ಉದ್ಯಮ ದೈತ್ಯ ಇದ್ರೆ ಇನ್ನೊಂದಷ್ಟು ಏರಿಯಾಗಳು ಡೆವಲಪ್ ಆಗ್ತಾ ಇತ್ತು, ಇನ್ನೊಂದಷ್ಟು ಜನರಿಗೆ ಅವರಿಂದ ಸಹಾಯ ಆಗ್ತಾ ಇತ್ತು. ಇವೆಲ್ಲ ನೆನೆಸ್ಕೊಂಡಾಗ ನಿಜಕ್ಕೂ ಸಾರ್ವಜನಿಕರಿಗೆ ಬೇಸರ ತರುತ್ತೆ, ಇಂಥ ವ್ಯಕ್ತಿಯ ಅಂತ್ಯ ಹೀಗಾಯ್ತಲ್ಲ ಅಂತ. ಎಷ್ಟೊಂದು ಲವಲವಿಕೆಯಿಂದ ಇರ್ತಾ ಇದ್ದಂಥ ಸಿ ಜೆ ರಾಯ್, ನಾವೀ ಸುದ್ದಿ ಬ್ರೇಕ್ ಆದಾಗ ಹೇಳ್ತಾ ಇದ್ವಿ, ಮೊನ್ನೆ ಮೊನ್ನೆ ಆದಂಥ ರಿಪಬ್ಲಿಕ್ ಡೇಗೂ ಕೂಡ ವಿಶ್ ಮಾಡ್ತಾರೆ, ಸೋಷಿಯಲ್ ಮೀಡಿಯಾದಲ್ಲೂ ಆಕ್ಟಿವ್ ಆಗಿರ್ತಾರೆ. ಈ ಐವತ್ತೇಳು ಐವತ್ತರ ನಂತರ ವರ್ಷದವರು ಸೋಷಿಯಲ್ ಮೀಡಿಯಾಗಳಲ್ಲಿ ಹೆಚ್ಚು ಆಕ್ಟಿವ್ ಆಗಿರೋದೇ ಕಡಿಮೆ. ಬಟ್ ಸಿ ಜೆ ರಾಯ್ ಅವ್ರು ಹಾಗಲ್ಲ, ಯಂಗ್ ಅಂಡ್ ಎನರ್ಜೆಟಿಕ್ ಆಗಿದ್ದವರು ಅಂತ ಸ್ಪಾರ್ಕ್ ಇತ್ತು. ಐವತ್ತೇಳನೇ ವಯಸ್ಸಿನಲ್ಲೂ ಕೂಡ ಎಲ್ಲ ದೇಶ ಸುತ್ತೋದು, ತಮ್ಮ ಬಿಸ್ನೆಸ್ ಅನ್ನ ಇನ್ನಷ್ಟು ವಿಸ್ತರಿಸೋದಕ್ಕೆ ಏನ್ ಮಾಡ್ಬೋದು ಅನ್ನೋದ್ರ ಕಡೆಗೆ ಯೋಚನೆ ಮಾಡೋದು, ಹಾಗೆ ಮಕ್ಕಳಿಗೂ ಕೂಡ ಜವಾಬ್ದಾರಿಯನ್ನ ಕೊಡೋ ನಿಟ್ಟಿನಲ್ಲಿ ಅವ್ರು ಯೋಚನೆ ಮಾಡಿದ್ದು ನಿಜಕ್ಕೂ ಪ್ರೇರಣೆ ಸಿ ಜೆ ರಾಯ್. ಆಮೇಲೆ ಅವ್ರು ತೊಡಗಿಸಿಕೊಂಡಂತ ಕ್ಷೇತ್ರಗಳು ಬಹಳಷ್ಟು, ನಾವಾಗ್ಲೇ ಹೇಳಿದ್ವಿ, ಸಿನಿಮಾ ಕ್ಷೇತ್ರ, ರಾಜಕಾರಣ ಒಂದಿಲ್ಲ. ಹೇಳೋ ಪ್ರಕಾರ ರಾಜಕಾರಣದಿಂದ ಬಹಳ ದೂರ ಇದ್ರು ಅಂತ, ರಾಜಕಾರಣಿಗಳಿಂದ ದೂರ ಇದ್ರು ಅಂತ. ಅದನ್ನ ಹೊರತುಪಡಿಸಿದ್ರೆ ಸಿನಿಮಾ ಕ್ಷೇತ್ರ, ರಿಯಾಲಿಟಿ ಶೋಗಳು, ಅವರ ಉದ್ಯಮ, ಸಮಾಜ ಸೇವೆ ಎಲ್ಲದರಲ್ಲೂ ಕೂಡ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ರು. ಆಮೇಲೆ ಮುಖತಃ ವ್ಯಕ್ತಿಗಳನ್ನ ಭೇಟಿ ಆಗ್ತಾ ಇದ್ರು. ಇಷ್ಟೊಂದು ಆಸ್ತಿ ಮಾಡಿದ್ದೀನಲ್ಲ ಅನ್ನುವಂಥ ಅಹಂಕಾರ ಅವರನ್ನು ಭೇಟಿಯಾದವ್ರು ಯಾರೂ ಕೂಡ ಅವರಲ್ಲಿ ಕಂಡಿಲ್ಲ.
ಹಾಗಾಗಿನೇ ಇವತ್ತು ಜನ ಸಿ ಜೆ ರಾಯ್ ವ್ಯಕ್ತಿತ್ವದ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಈ ಸೆಲೆಬ್ರಿಟಿಗಳಿಗಿಂತ ಐಡೆಂಟಿಟಿ ಇರೋದು ಸಹಜ, ಸ್ಕ್ರೀನ್ನಲ್ಲಿ ಕಾಣಿಸ್ಕೊಳ್ಳೋರಿಗೆ. ಬಟ್ ಸಿ ಜೆ ರಾಯ್ ಹಾಗಲ್ಲ. ಒಬ್ರು ನಿರ್ಮಾಪಕರಾಗಿ, ಉದ್ಯಮಿಯಾಗಿ, ಸಮಾಜ ಸೇವಕರಾಗಿ ಇಷ್ಟು ದೊಡ್ಡ ಆಪ್ತ ಬಳಗವನ್ನ ಸಂಪಾದನೆ ಮಾಡಿದ್ದಾರೆ. ನೋಡಿ, ಎಷ್ಟೊಂದು ಜನ ಸೇರಿದ್ದಾರೆ ಅವರ ಅಂತ್ಯಕ್ರಿಯೆಯಲ್ಲಿ, ಆ ವಿಧಿವಿಧಾನಗಳಲ್ಲಿ ಪಾಲ್ಗೊಳ್ಳೋದಕ್ಕೆ. ಬನ್ನೇರುಘಟ್ಟದ ನೇರ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಸಿ ಜೆ ರಾಯ್ ಅವರು ಯಾವ ಸ್ಥಳದಲ್ಲಿ ತನ್ನ ಫೈನಲ್ ರೈಟ್ಸ್ ನಡಿಬೇಕು ಅಂತ ಹೇಳಿದ್ರು ಅಲ್ಲೇ ನಡೀತಾ ಇದೆ. ಆಮೇಲೆ ಅದು ನೀಟಾಗಿ ನೋಡ್ಕೊಳ್ತಾ ಇದ್ದಾರೆ ಅಲ್ಲಿ ಇದ್ದಂಥವ್ರು. ಸೊ ಒಂದ್ ಸ್ವಲ್ಪ ಎಡವಿದ್ರೂ ಕೂಡ ಏರುಪೇರಾಗ್ಬಿಡುತ್ತೆ ಅಥವಾ ವಾಲುತ್ತೆ. ಸೊ ಆಗ ಬಹಳ ಜಾಗೃತವಾಗಿ ಈ ಅಂತಿಮ ರೈಟ್ಸ್ ಅನ್ನ ಮಾಡಬೇಕಾಗತ್ತೆ. ಗಮನಿಸ್ಬೋದು ನೀವು, ಆ ಹಗ್ಗಗಳನ್ನೆಲ್ಲ ಕಟ್ಟಿ ಆ ಗುಂಡಿಯನ್ನ ಇದಾಗಲೇ ಅಗದಿದ್ದಾರೆ. ಸೊ ಅದ್ರೊಳಗೆ ಇರಿಸ್ಬೇಕಾಗಿದೆ, ಬಹಳ ಸೇಫ್ ಆಗಿ ಮಾಡ್ಬೇಕಾಗತ್ತೆ. ಸೊ ಹಾಗಾಗಿನೇ ಅದು ಸಮಯ ತಗೊಳ್ತಾ ಇದೆ. Confident Group ನ ಕಟ್ಟಿ ಬಳಸಿದಂತ ಉದ್ಯಮ ದೈತ್ಯ ಸಿ ಜೆ ರಾಯ್ ಇನ್ನು ಕುಟುಂಬಕ್ಕಾಗ್ಲಿ ಅವರನ್ನ ನೋಡಿದಂತ ಆಪ್ತೇಷ್ಟರಿಗಾಗ್ಲಿ ಕೇವಲ ನೆನಪಾಗಿ ಅಷ್ಟೇ ಇರ್ತಾರೆ. ಕೇರಳ, ಕರ್ನಾಟಕ, ದುಬೈ, ಬೇರೆ ಬೇರೆ ರಾಜ್ಯ ಮಾತ್ರ ಅಲ್ಲ, ರಾಜ್ಯದ ಹೊರ ರಾಜ್ಯಗಳಲ್ಲಿ, ದೇಶ ವಿದೇಶದಲ್ಲೂ ಕೂಡ ತಮ್ಮ ಸಾಮ್ರಾಜ್ಯವನ್ನ ವ್ಯಾಪಿಸ್ತಾರೆ. ಸೊ ಹಾಗಾಗಿನೇ ಹತ್ತು ಸಾವಿರ ಕೋಟಿಯ ಒಡೆಯ ಆಗ್ತಾರೆ. ಅವರ ಮುಂದಿನ ಕನಸು ಏನಿತ್ತು ಅನ್ನೋದ್ರ ಬಗ್ಗೆ ಅವರ ಸಹೋದರರು ಕೂಡ ಮಾತನಾಡ್ತಾ ಇಲ್ಲ. Because ಅವ್ರಿಗೆ ಬಹುಶಃ ಆ ರೀತಿಯಾಗಿ ಥಾಟ್ಸ್ಗಳನ್ನ ಹಂಚಿಕೊಂಡಿದ್ದೇ ಕಡಿಮೆ ಅನ್ಸುತ್ತೆ. ಬಟ್ ಯುವಕರಿಗೆ ದಾರಿದೀಪ ಆಗಿದ್ರು. ಯಾರಾದ್ರೂ ಸ್ಟಾರ್ಟ್ಅಪ್ ಗಿಳಿತಾರೆ ಅಂತ ಹೇಳಿದ್ರೆ ಹೀಗ್ ಮಾಡಿದ್ರೆ ಚಂದ, ಹೀಗ್ ಮಾಡಿದ್ರೆ ಸರಿ ಅನ್ನೋ ಸಜೆಷನ್ ಕೊಡ್ತಾ ಇದ್ದಂತ ಸಿ ಜೆ ರಾಯ್ ಅವುಗಳನ್ನೆಲ್ಲ ಅವರ ಆಪ್ತರು, ಯೂತ್ಸ್ ಸ್ಪೆಷಲಿ ಮಿಸ್ ಮಾಡ್ಕೊಳ್ತಾರೆ. ಗಮನಿಸ್ತಾ ಇದ್ದೀರಿ, ಇದು ಅಂತಿಮ ಅಂತ್ಯಕ್ರಿಯೆಯ ದೃಶ್ಯಗಳನ್ನ. ಆಪ್ತರು ಹಾಗೆ ಸ್ನೇಹಿತರು ಬಹಳಷ್ಟು ಜನ ಇದ್ದಾರೆ. ಅದನ್ನೇ ಹೇಳ್ತಾ ಇದ್ವಿ ನಾವು, ಒಬ್ಬ ಸೆಲೆಬ್ರಿಟಿಗಾದ್ರೆ ಇಷ್ಟೊಂದು ಜನ ಬರ್ತಾರೆ ಅಂತಿಮ ದರ್ಶನವನ್ನ ಪಡೆಯೋದಕ್ಕೆ ಅಥವಾ ಅಂತಿಮ ರೈಟ್ಸ್ಗಳನ್ನ ನೆರವೇರಿಸೋದಕ್ಕೆ. ಬಟ್ ಉದ್ಯಮ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಂತ ಸಿ ಜೆ ರಾಯ್ ಅವರಿಗೆ ಇಷ್ಟೊಂದು ಜನ ಆಪ್ತರಿದ್ರ ಇದ್ದಾರೆ ಅಂತ ಹೇಳಿದ್ರೆ ಅದು ಅವರ ವ್ಯಕ್ತಿತ್ವಕ್ಕೆ ಇದ್ದಂತ ಅಭಿಮಾನಿಗಳು.
ಎಲ್ಲಿ ಬಡವರು ಕಂಟೆಸ್ಟೆಂಟ್ಸ್ ಇರ್ತಾರೋ ರಿಯಾಲಿಟಿ ಶೋಗಳಲ್ಲಿ ಅವ್ರ ಮೇಲೆ ಒಂದು ಕಣ್ಣು ಸಿ ಜೆ ರಾಯ್ ಅವ್ರು ಇಟ್ಟಿರ್ತಾರೆ, ಅವ್ರಿಗೆ ಹೆಂಗ್ ಸಹಾಯ ಮಾಡ್ಬೋದು ಅಂತ. ಸೊ ಹೀಗೆ ಅವರಿಂದ ಸಹಾಯ ಪಡೆದವ್ರು ಬಹಳಷ್ಟು ಜನ ಇದ್ದಾರೆ. ತಾಯಿಯನ್ನೇ ಸ್ಫೂರ್ತಿಯಾಗಿ ತಗೊಂಡು ಬೆಳೆದಂತ ಮಗ ಇವತ್ತು ತಾಯಿ ಅವರನ್ನ ಈ ರೀತಿಯಾಗಿ ನೋಡುವಾಗ ಅದೆಷ್ಟು ನೋವಾಗ್ಬೇಡ. ಇಡೀ ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತಾ ಇದೆ. ಸಹೋದರ ಕೂಡ ಹೇಳ್ತಾ ಇದ್ರು, ಇಂಥ ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ತಮ್ಮ ಅಲ್ಲ ಅದು, ಅಥವಾ ಈ ಸಿಕ್ಕಾಪಟ್ಟೆ ಟಾರ್ಚರ್ ಆಗಿರ್ಬೇಕು, ಅದ್ರ ಬಗ್ಗೆ ಅವ್ರು ಹೇಳ್ಕೊಂಡಿದ್ರು. ಅದಕ್ಕೂ ಮೀರಿದಂತ ಕಾರಣಗಳ ಬಗ್ಗೆ ತನಿಖೆ ಆಗ್ಬೇಕು ಅನ್ನೋದಾಗಿ. ಅದೊಂದು ಭಾಗ. ಇದಾಗಲೇ ಎಸ್ ಐ ಟಿ ಫಾರ್ಮ್ ಆಗಿದೆ, ಅದರ ತನಿಖೆ ಕೂಡ ಸಾಗ್ತಾ ಇದೆ. ಏನು ಎತ್ತ ಹೇಗೆ ಅನ್ನೋದ್ರ ಬಗ್ಗೆ I T ಅಧಿಕಾರಿಗಳನ್ನು ಕೂಡ ತನಿಖೆಗೊಳಪಡಿಸ್ತಾರೆ, ಅದೊಂದು ಭಾಗ. ಬಟ್ ಈಗ ಒಂದು ಕುಟುಂಬ, ಇಡೀ ಕುಟುಂಬಕ್ಕೆ ಆಧಾರವಾಗಿದ್ದಂಥ ವ್ಯಕ್ತಿಯನ್ನ ಕಳ್ಕೊಂಡಿದ್ದಾರೆ. ಅಂತ ದೊಡ್ಡ ಎಂಪೈರ್ ಕಟ್ಟಿ ಬೆಳೆಸಿದ್ದಂಥ ವ್ಯಕ್ತಿಯನ್ನ ಕಳ್ಕೊಂಡಿದ್ದಾರೆ. ದೇಶಕ್ಕೊಬ್ಬ ದೊಡ್ಡ ಉದ್ಯಮಿ ಆಗಿರ್ಬೋದು, ಬಟ್ ಮಕ್ಕಳಿಗೆ ತಂದೆ, ಹೆಂಡತಿಗೆ ಒಬ್ಬ ಪತಿ, ತಾಯಿಗೆ ಒಬ್ಬ ಮಗ ಇವತ್ತು ಈ ರೀತಿಯಾಗಿ ಅಂತ್ಯವನ್ನ ಕಾಣ್ತಾ ಇದ್ದಾರೆ. ಹೇಳಿದ್ವಲ್ಲ, ಐವತ್ತೇಳು ವರ್ಷ ಅಂತ ಹೇಳಿದ್ರೆ ತಮ್ಮ ಜರ್ನಿಯನ್ನ ಒಮ್ಮೆ ರಿವೀಲ್ ಮಾಡ್ಕೊಳ್ಳುವಂತ ಸಮಯ. ಓ, ನಾನು ಹೀಗಿಂದ ಇಲ್ಲಿಂದ ಇಲ್ಲಿವರೆಗೂ ಬಂದ್ನಲ್ಲ, ಇಷ್ಟು ದೊಡ್ಡ ಎಂಪೈರ್ ಕಟ್ಟದ್ನಲ್ಲ ಅಂತ. ಹಾಗೆ ಅದನ್ನೆಲ್ಲ ಅನುಭವಿಸ್ಬೇಕಾದಂತ ವಯಸ್ಸವರದ್ದು. ಅದೇ ಕಾರಣಕ್ಕನ್ಸುತ್ತೆ ಅವ್ರು ವಿದೇಶದಲ್ಲಿ ಸೆಟಲ್ ಆಗಿದ್ರು. ಮಾಡೋದೆಲ್ಲ ಮಾಡಿ ಆಗಿದೆ, ಇಷ್ಟೊಂದು ಸಂಪಾದನೆ ಆಗಿದೆ, ಜೀವನಾನು ಅನುಭವಿಸೋಣ ಅಂತ. ಬಟ್ ಆ ಹೊತ್ತಿಗೆ ಆರಂಭ ಆಯ್ತು I T ಕಾಟ. ಪರ್ಟಿಕ್ಯುಲರ್ ಆಗಿದೆ ಅಂತ ಹೇಳೋದಕ್ಕೂ ಅಸಾಧ್ಯ, ಅದಕ್ಕೂ ಮೀರಿದಂತ ಚಿಂತೆಗಳೇನಾದ್ರೂ ಇತ್ತ ಗೊತ್ತಿಲ್ಲ. ಬಟ್ ಈ ರೀತಿಯಾಗಿ ತಮ್ಮ ಜೀವನ ತಾವೇ ತಗೊಂಡಿದ್ದಾರೆ. ಅಂತಿಮ ಪ್ರಾರ್ಥನೆ ಕೂಡ ಸಲ್ಲಿಕೆಯಾಗಿದೆ. ಗಮನಿಸ್ತಾ ಇದ್ದೀರಿ, ಪತ್ನಿ, ಮಗಳು, ಮಗ, ತಾಯಿ, ಅತ್ಯಾಪ್ತ ಸ್ನೇಹಿತರು, ಹಾಗೆ ಚರ್ಚ್ನ ಪಾಸ್ಟರ್ ಎಲ್ಲರ ಸಮ್ಮುಖದಲ್ಲಿ ಅಂತ್ಯಕ್ರಿಯೆ ನೆರವೇರಿದೆ. Confident Group ಅನ್ನ ಕಟ್ಟಿ ಬೆಳೆಸಿದ್ದಂತ ಉದ್ಯಮ ಕ್ಷೇತ್ರದ ದೈತ್ಯ ಇನ್ನು ನೆನಪಾಗಿ ಮಾತ್ರನೇ ಉಳಿತಾರೆ.
ಬಿಡಿ, ಅವರಿಂದ ಸಹಾಯ ಪಡೆದವರು ಪ್ರತಿದಿನ ಅವ್ರನ್ನ ನೆನಪಿಸ್ಕೊಳ್ತಾರೆ. ಲೈಕ್ ನಮ್ಮ ಹನುಮಂತು ತರ ಅವ್ರನ್ನ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ರು. ಕಾರಣ ಎಲ್ಲಾ ಹಂತದಲ್ಲೂ ಕೂಡ ಅವರಿಗೆ ಕೊಟ್ಟಂತ ಸಾಥ್. ಒಬ್ಬ ಹಳ್ಳಿ ಹುಡುಗನ ಕನಸನ್ನ ನೆರವೇರಿಸೋದಕ್ಕೆ ಸಿ ಜೆ ರಾಯ್ ಅಂತ ಉದ್ಯಮಿ ಪ್ರಯತ್ನ ಪಡ್ತಾರೆ ಅಂತ ಹೇಳಿದ್ರೆ, ಸಣ್ಣ ಹಂತಕ್ಕಿಳಿದು ಆ ಬಡವರ ತುಡಿತ ಏನು, ಅವ್ರ ಆಸೆ ಏನು ಅಂತ ಕೇಳುವಂತ ಕಿವಿ ಇತ್ತು, ಅವ್ರಿಗೆ ಮನಸ್ಸಿತ್ತು ಅಂತ. ಅವ್ರು ಮಾಡಿರುವಂತ ಕೆಲ ಪ್ರಾಜೆಕ್ಟ್ಗಳು ಕೂಡ ಅದಕ್ಕೆ ಸಾಕ್ಷಿ. ಮಧ್ಯಮ ವರ್ಗದ ಕೈಗೆಟುಕುವಂತ ಬೆಲೆಯಲ್ಲಿ ಅಂತ ಸ್ಥಳದಲ್ಲಿ ಅವ್ರಿಗೆ ಮನೆಗಳನ್ನ ಕಟ್ಟಿಕೊಟ್ಟಿದ್ರು. ಎಷ್ಟು ಜನ ಕನ್ಸಿರಲ್ಲ, ತಂದೊಂದು ಸ್ವಂತ ಗೂಡಿರ್ಬೇಕು, ಚಿಕ್ಕದಾದ್ರೂ ಪರವಾಗಿಲ್ಲ ಅಂತ ಅಂತ ಕನಸುಗಳನ್ನ ಈಡೇರಿಸಿದ್ದಾರೆ. ಬಹುಶಃ ಇವ್ರು ಕಟ್ಟಿಕೊಟ್ಟಂತ ಲೇಔಟ್ನಲ್ಲಿ ಮನೆಗಳಲ್ಲಿ ವಾಸ ಮಾಡೋರು ಇವತ್ತಿದೆಲ್ಲವನ್ನ ನೆನಪಿಸ್ಕೊಳ್ತಾರೆ. ಇರುತ್ತಲ್ಲ ಒಂದ್ ಹಂತದಲ್ಲಿ ಸಿ ಜೆ ರಾಯ್ ಅಂತ ಉದ್ಯಮಿ ಇಲ್ಲದಿದ್ರೆ ನಮಗ್ ಮನೆನೇ ಇರ್ತಾ ಇರ್ಲಿಲ್ವೇನೋ ಅಂತ. ಸೊ ಅಂಥವ್ರು ಇವತ್ತು ನಿಜಕ್ಕೂ ಕಣ್ಣೀರಾಗಿದ್ದಾರೆ. ತನ್ನ ಒಂದು ದುಡಿಮೆಯ ಒಂದು ಭಾಗದಲ್ಲಿ ಇನ್ನೊಬ್ಬರ ಕನಸು ಕೂಡ ಸಾಕಾರ ಆಗ್ಲಿ ಅಂತ ಯೋಚನೆ ಮಾಡ್ತಿದ್ದಂತ ಸಿ ಜೆ ರಾಯ್ ಇವತ್ತಿಲ್ಲ ಅನ್ನೋದು ಬಹಳಷ್ಟು ಜನರಿಗೆ ನೋವು ತರಿಸ್ತಾ ಇದೆ. ಇನ್ಫ್ಯಾಕ್ಟ್ ಸುದ್ದಿಯಲ್ಲಿ ಅವರ ಫೋಟೋ ಬರೋವರೆಗೂ ಕೂಡ ಬಹಳಷ್ಟು ಜನ ನಂಬೇ ಇರ್ಲಿಲ್ಲ, ಸಿ ಜೆ ರಾಯ್ ಅಂದ್ರೆ ಬೇರೆ ಯಾರೋ ಇರ್ಬೋದು ಅಂತ. ಅವರ ಫೋಟೋ ನೋಡಿದಂತ ಬಹಳಷ್ಟು ಜನರಿಗೆ ಶಾಕ್ ಆಗಿದೆ, ನಿಜಕ್ಕೂ ಇವರೇನಾ ಅಂತ. ಸೊ ಅಂತ ವ್ಯಕ್ತಿತ್ವ, ಕಾರ್ಗಳ ಕ್ರೇಜ್, ಅದಕ್ಕೆ ಸಾಕ್ಷಿ ಅವರ ಗರಾಜ್ನಲ್ಲಿರುವಂತ ಲಕ್ಸುರಿ ಕಾರ್ಗಳು, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಕಾರ್ಗಳೇ ಇವೆ. ಅವ್ರಿಗೆ ಅಂತ ಕಟ್ಕೊಂಡಿದ್ದಂತ ಬಂಗ್ಲೋ ಸುಮಾರು ಮೂರು ಸಾವಿರ ಕೋಟಿ ಬೆಲೆ ಬಾಳುತ್ತೆ. ಯಾವ ರೀತಿಯಾಗಿ ಲಕ್ಸುರಿಯಾಗಿ ಬದುಕ್ತಾ ಇದ್ರು ನೋಡಿ. ಹಾಗಂತ ಜನರ ಕಷ್ಟಗಳಿಗೆ ಕಿವಿ ಆಗೋದನ್ನೇನು ಬಿಟ್ಟಿರ್ಲಿಲ್ಲ. ತನ್ನಿಂದ ಏನ್ ಸಹಾಯ ಮಾಡೋದಕ್ಕೆ ಸಾಧ್ಯ ಅದನ್ನ ಮಾಡಿದ್ರು. ಜೊತೆಗೆ ಸಿನಿಮಾ ಕ್ಷೇತ್ರದಲ್ಲೂ ಕೂಡ ನಿರ್ಮಾಪಕರು ಒಮ್ಮೆ ಲಾಸ್ ಆಯ್ತು ಅಂತ ಹೇಳಿದ್ರೆ ಮತ್ತೊಮ್ಮೆ ಇನ್ವೆಸ್ಟ್ ಮಾಡೋದಕ್ಕೆ ನೂರ್ ಸಲ ಯೋಚನೆ ಮಾಡ್ತಾರೆ. ಬಟ್ ಸಿ ಜೆ ರಾಯ್ ಅವರು ಇಮಿಡಿಯೇಟ್ ಆಗಿ ಇನ್ನೊಂದು ಸಿನಿಮಾದಲ್ಲಿ ಬಂಡವಾಳ ಹೂಡಿಕೆ ಮಾಡಿದ್ದಾರೆ. ಅಟ್ಲೀಸ್ಟ್ ಮೊದಲ ಸಿನಿಮಾದಲ್ಲಿ ಕಳ್ಕೊಂಡಿದ್ದನ್ನ ಇದರಲ್ಲಿ ರಿಕವರ್ ಮಾಡ್ಬೋದಾ ಅನ್ನುವಂತ ಒಂದು ಕಾನ್ಫಿಡೆಂಟ್ ಇತ್ತು ಅವ್ರ ಹತ್ರ. ಪದೇ ಪದೇ ಅದೃಷ್ಟವನ್ನ ಚೆಕ್ ಮಾಡ್ಕೊಳ್ತಾ ಇದ್ರು.
ಸೊ ಅಂತ ಒಬ್ಬ ವ್ಯಕ್ತಿಯನ್ನ ಇವತ್ತು ಕುಟುಂಬ ಆಪ್ತರು ಕಳ್ಕೊಂಡಿದ್ದಾರೆ. ಆಮೇಲೆ ಈ ಕಾನ್ಫಿಡೆಂಟ್ ಅನ್ನುವಂಥ ಹೆಸರು ಅವರೆಲ್ಲೋ ಬಾತ್ರೂಮ್ನಲ್ಲಿ ಕೂತಿದ್ದಾಗ ಆ ಯೋಚನೆ ಬರುತ್ತಂತೆ. ಯಾಕೆಂತ ಹೇಳಿದ್ರೆ ಇವಾಗ ಅವ್ರ ಕುಟುಂಬದ ಹೆಸರೆಲ್ಲ ಇಟ್ರೆ ಪ್ರೊನೌನ್ಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ ಊರ್ನವ್ರು ಮಾಡ್ಬೋದು, ರಾಜ್ಯದವ್ರು ಮಾಡ್ಬೋದು, ಬಟ್ ದೇಶ ವಿದೇಶದಲ್ಲಿ ಒಂದು ವೇಳೆ ಇದೇ ಉದ್ಯಮ ವಿಸ್ತರಣೆ ಆದ್ರೆ ಆಗ ಒಬ್ಬ ಫಾರಿನರ್ಗೆ ಹೆಸರನ್ನ ಪ್ರೊನೌನ್ಸ್ ಮಾಡೋದಕ್ಕೂ ಕಷ್ಟ ಆಗುತ್ತೆ ಅಂತ. ಹಾಗಾಗಿನೇ ಕಾನ್ಫಿಡೆಂಟ್ ಅನ್ನುವಂಥ ಹೆಸರು ಈಸಿ ಆಗುತ್ತೆ, ರಿಜಿಸ್ಟರ್ ಆಗುತ್ತೆ ಜನರ ಮೈಂಡಲ್ಲಿ. ಸೊ ಹೀಗೆ ಯೋಚನೆ ಮಾಡಿ ಅವ್ರು ಕಾನ್ಫಿಡೆಂಟ್ ಅನ್ನುವಂಥ ಹೆಸರನ್ನ ಅವರ ಗ್ರೂಪ್ಗೆ ಇಡ್ತಾರೆ ಅನ್ನೋ ವಿಚಾರ ಅವರೇ ಹೇಳ್ಕೊಂಡಿದ್ದಿದೆ. ಅವರ ಹೆಸರಿನ ಇನಿಷಿಯಲ್ ಕೂಡ ಬಹಳ ಕಷ್ಟ ಇದೆ ಪ್ರೊನೌನ್ಸ್ ಮಾಡೋದಕ್ಕೆ. ಏರ್ಪೋರ್ಟ್ಗೆಲ್ಲ ಹೋದಾಗ ಅಲ್ಲಿಯ ಸ್ಟಾಫ್ಗಳು ಫಂಬಲ್ ಆಗ್ತಾ ಇದ್ರಂತೆ, ಇದು ಹೆಂಗ್ ಪ್ರೊನೌನ್ಸ್ ಮಾಡೋದು ಅಂತ. ಸೊ ಹಾಗಾಗಿ ಅವ್ರ ಹೆಸರನ್ನ ಕೂಡ ಶಾರ್ಟ್ ಮಾಡ್ಕೊಳ್ತಾರೆ, ರಾಯ್, ಸಿ ಜೆ ರಾಯ್ ಅಂತ. ಸೊ ಅವ್ರ ಹೆಸರೇ ಪ್ರೊನೌನ್ಸ್ ಮಾಡೋದಕ್ಕೆ ಕಷ್ಟ ಪಡ್ತಾ ಇರುವಾಗ ಇನ್ನು ಈ ಬಿಸ್ನೆಸ್ ಗ್ರೂಪ್ಗೆ ಈ ರೀತಿಯಾಗಿ ಹೆಸರಿಟ್ರೆ ಜನ ಹೇಗ್ ಪ್ರೊನೌನ್ಸ್ ಮಾಡೋದಕ್ಕೆ ಸಾಧ್ಯ, ಅಥವಾ ಅವ್ರ ನೆನಪಿನಲ್ಲಿರೋದಕ್ಕೆ ಹೇಗ್ ಸಾಧ್ಯ ಅಂತ ಯೋಚನೆ ಮಾಡಿ ಕಾನ್ಫಿಡೆಂಟ್ ಅನ್ನುವಂತ ಹೆಸರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಅದಕ್ಕೆ ತಕ್ಕಾಗೆ ಇಷ್ಟು ವರ್ಷಗಳವರೆಗೆ ಬದುಕಿದ್ದಾರೆ ಕೂಡ. ಕಾನ್ಫಿಡೆಂಟ್ ದೊರೆಯಾಗೇ ಇದ್ರು. ತನ್ನ ಸುತ್ತಮುತ್ತಲ ಇದ್ದಂತ ಜನರಿಗೂ ಕೂಡ ಕಾನ್ಫಿಡೆಂಟ್ ತುಂಬಿದಂತ ವ್ಯಕ್ತಿ, ಕಾನ್ಫಿಡೆಂಟ್ ಗ್ರೂಪ್ಸ್ಗೂ ಕಾನ್ಫಿಡೆಂಟ್ ಆಗಿದ್ದಂತ ವ್ಯಕ್ತಿ. ಬಟ್ ಅದ್ಯಾಕೋ ಗೊತ್ತಿಲ್ಲ, ಐವತ್ತೇಳನೇ ವಯಸ್ಸಿಗೆ ಯಾಕನ್ನಿಸ್ತು ಜೀವನ ಬೇಡ ಅಂತ ಇದೀಗ ಇರುವಂತ ಪ್ರಶ್ನೆ. ಈ ರೀತಿಯಾಗಿ ಜೀವನನ ಅಂತ್ಯ ಮಾಡ್ಕೋಬೇಕು ಅಂತ ಯಾಕನ್ನಿಸ್ತು?